ಇನ್ಫೋಸಿಸ್ ನಾರಾಯಣಮೂರ್ತಿ ಮತ್ತು ಎಲ್ ಎನ್ ಟಿ ಮುಖ್ಯಸ್ಥ ಸುಬ್ರಹ್ಮಣ್ಯ ಮಾನವ ವಿರೋಧಿಗಳು ಎಂದು ಕನ್ನಡ ಚಳವಳಿ ವಾಟಾಳ್ ಪಕ್ಷದ ಅಧ್ಯಕ್ಷ ವಾಟಾಳ್ ನಾಗರಾಜ್ ಅವರು ತಿಳಿಸಿದರು. ರಾಮನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿರುವ ಅವರು, ನಾರಾಯಣಮೂರ್ತಿ ಅವರು ವಾರಕ್ಕೆ ಎಪ್ಪತ್ತು ಗಂಟೆ ಕೆಲಸ ಮಾಡಿ ಅಂತ ಹೇಳಿದರೆ, ಎಲ್ ಎನ್ ಟಿ ಮುಖ್ಯಸ್ಥೆ ಸುಬ್ರಹ್ಮಣ್ಯ ವಾರಕ್ಕೆ ತೊಂಬತ್ತು ಗಂಟೆ ಕೆಲಸ ಮಾಡಿ ಅಂತ ಹೇಳ್ತಾರೆ. ಆದರೆ ವಾರದಲ್ಲಿ ಒಬ್ಬ ಮನುಷ್ಯ ನಲವತ್ತೆಂಟು ಗಂಟೆಗಳ ಕಾಲ ಕೆಲಸ ಮಾಡಬೇಕು ಎಂಬ ನಿಯಮವಿದೆ ಎಂದರು.
ಸುಬ್ರಹ್ಮಣ್ಯಂ ಅವ್ರು ಹೇಳ್ತಾರೆ, ನೀವು ತೊಂಬತ್ತು ಗಂಟೆ ಕೆಲಸ ಮಾಡಬೇಕು. ನಾರಾಯಣಮೂರ್ತಿ ಹೇಳ್ತಾರೆ ಎಪ್ಪತ್ತು ಗಂಟೆ ಕೆಲಸ ಮಾಡಬೇಕು. ಇವರು ಮಾನವ ದ್ರೋಹಿಗಳು, ಮಾನವ ವಿರೋಧಿಗಳು. ಒಬ್ಬ ಮನುಷ್ಯ ಇವತ್ತಿನ ತೀರ್ಮಾನದ ಪ್ರಕಾರ ನಲವತ್ತೆಂಟು ಗಂಟೆಗಳ ಕಾಲ ಒಂದು ವಾರದಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ನಿಗದಿ. ಮನುಷ್ಯ ಇದು ಯಂತ್ರ ಅಲ್ಲ, ಶರೀರ, ರೋಗಗಳು, ಬಿಪಿ, ನೂರಾರು ಚಿಂತನೆಗಳು, ಅನೇಕ ತೊಂದರೆಗಳು, ಇದೆಲ್ಲ ಇರುವಾಗ ನಾವು ಎಪ್ಪತ್ತು ಗಂಟೆ ಮಾಡಿ ತೊಂಬತ್ತು ಗಂಟೆ ಮಾಡಿ ಅಂತ ಹೇಳೋದಿದೆಯಲ್ಲ, ಇದು ಮಾನವ ವಿರೋಧಿ ಕೃತ್ಯ. ಇವರಿಬ್ಬರು ಮೊದಲನೇದಾಗಿ ಇಡೀ ದೇಶದ ಜನರ ಬಳಿ ಸಾರ್ವಜನಿಕವಾಗಿ ಕ್ಷಮಾಪಣೆ ಕೇಳಬೇಕು, ತಮ್ಮ ನೀತಿಯನ್ನು ಹಿಂದೆ ಪಡಿಬೇಕು. ಸುಬ್ರಹ್ಮಣ್ಯಂ ಹೇಳ್ತಾರೆ, ಹೆಂಡತಿಯರ ಮುಖ ನೋಡಿಕೊಂಡು ಮನೆಯಲ್ಲಿ ಕೂತ್ಕೊಳ್ಬೇಡಿ. ಏನಂಗಂದ್ರೆ, ಒಂದು ಕಡೆ ಹೆಣ್ಣು ಮಕ್ಕಳ ಮೇಲೆ ನಿಮ್ಮ ಮಾತು ದಬ್ಬಾಳಿಕೆ ಆಯಿತು, ಮತ್ತೊಂದು ಕಡೆ ಮನೆಯಲ್ಲಿ ಸೌಂದರ್ಯ ಇರಬೇಕಾದ್ರೆ, ಮನೆಯಲ್ಲಿ ಪ್ರೀತಿ ಅಭಿಮಾನ ಇರಬೇಕಾದ್ರೆ ಹೆಂಡತಿಯ ಜೊತೆಯಲ್ಲಿ.